ಭಾರತಕ್ಕೆ ಒಲಿಂಪಿಕ್ಸ್ನಲ್ಲಿ ಮತ್ತೊಂದು ಪದಕ ಲಭಿಸಿದೆ. ಶೂಟಿಂಗ್ನಲ್ಲಿ ಐವತ್ತು metre men's rifle three positioning shooting ಸ್ಪರ್ಧೆಯಲ್ಲಿ ಭಾರತದ swapnil kusale ಕಂಚಿನ ಪದಕವನ್ನು ಗೆದ್ದುಕೊಂಡಿದ್ದಾರೆ. ಆರನೇ ಪೊಸಿಷನ್ನಿಂದ ಕೂಡ ಕುಸಲೆ ಸಿಕ್ಸ್ತ್ ಪೊಸಿಷನ್ಗೆ ಹೋಗಿದ್ದದ್ದು. ಅಲ್ಲಿಂದ ಒಂದೊಂದು ಸ್ಟೆಪ್ ಒಂದೊಂದು ಸ್ಟೆಪ್ ಮೇಲಕ್ಕೆ ಬರ್ತಾ ಬರ್ತಾ ಕಂಚಿನ ಪದಕದವರೆಗೂ ಬರ್ ಬಂದಿದ್ರವರು. ಬೆಳ್ಳಿಯ ಪದಕಕ್ಕೆ ಒಂದು ಅವಕಾಶ ಇತ್ತು. ಕಡೆಯ ಒಂದೆರಡು ಶಾಟ್ ಅಥವಾ ಒಂದು ಮೂರು ಶಾಟ್ಗಳು ಕರೆಕ್ಟಾಗಿ ಅವರು ಗುರಿ ಇಟ್ಟಿದ್ದಿದ್ರೆ ಬಹುಶಃ ಬೆಳ್ಳಿ ಕೂಡ ಸಿಗ್ತಾ ಇತ್ತು. ಕೂದಲೆಳೆ ಅಂತರದಲ್ಲೇ ಈ ಶೂಟಿಂಗಲ್ಲೆಲ್ಲ ಹಾಗೇನೆ, ಆ ಕೂದಲೆಳೆನೂ ಕೂಡ ಕಡಿಮೆ ಅಂತ ಹೇಳಬಹುದು ನಾವು. ಅದಕ್ಕಿಂತ ಕಡಿಮೆ ಅಂತರದಲ್ಲಿ ಅನೇಕ ಪದಕಗಳು ಮಿಸ್ ಆಗಿಬಿಡ್ತವೆ. Fifty metres rifle three positions ಅಂತ ಇದೇನಂತ ಹೇಳಿದ್ರೆ, ಒಂದು ನೀಲಿಂಗ್, ಪ್ರೋನ್ ಮತ್ತು ಸ್ಟ್ಯಾಂಡಿಂಗ್ ಅಂತ ಹೇಳಿ. ಒಂದು ಮಂಡಿ ಊರ್ಕೊಂಡು ಶೂಟ್ ಮಾಡ್ತಾರೆ, ಇನ್ನೊಂದು ಮಲಗಿ ಶೂಟ್ ಮಾಡ್ತಾರೆ, ಇನ್ನೊಂದು ನಿಂತ್ಕೊಂಡು ಶೂಟ್ ಮಾಡ್ತಾರೆ. ಇದನ್ನು ತ್ರೀ ಪೊಸಿಷನ್ಸ್ ಅಂತ ಕರೀತಾರೆ ಒಲಿಂಪಿಕ್ಸ್ನಲ್ಲಿ. ಇದರಲ್ಲಿ ಐವತ್ತು ಮೀಟರ್ ದೂರ ಇರುತ್ತೆ ಟಾರ್ಗೆಟ್ಟು, ಆ ಟಾರ್ಗೆಟ್ಗೆ ಶೂಟ್ ಮಾಡಬೇಕು. ಒಬ್ಬ ಪಾರ್ಟಿಸಿಪೆಂಟು ನಲವತ್ತು ಬಾರಿ ಶೂಟ್ ಮಾಡ್ತಾರೆ. ನಲವತ್ತು ಬಾರಿ ಶೂಟ್ ಮಾಡಲಿಕ್ಕೆ ಅವ್ರಿಗೊಂದು ಅವಕಾಶ ಇರುತ್ತೆ. ಈ ಒಂದು ನಲವತ್ತು ಬಾರಿಯ ಶೂಟಿಂಗ್ನಲ್ಲಿ ಭಾರತದ swapnil kusale ಕಂಚಿನ ಪದಕವನ್ನು ಗೆಲ್ಲುವ ಮೂಲಕವಾಗಿ ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. Manu Bhaker ಎರಡು ಬಾರಿ ಈ ಒಂದು ಕಂಚನ್ನು ಗೆದ್ದಿದ್ದಾರೆ. ಒಂದೇ ಒಲಿಂಪಿಕ್ಸ್ನಲ್ಲಿ ಈ ಥರ ಸಾಧನೆ ಮಾಡಿದ ಅಪರೂಪ. ಇನ್ನೊಂದು ಕಡೆ ಸರ್ಬ್ಜೋತ್ ಸಿಂಗ್ ಮನು ಭಾಕರೊಂದಿಗೆ ಮಿಶ್ರ ಟೀಮ್ ಈವೆಂಟ್ನಲ್ಲಿ ಅವರು ಈ ಒಂದು ಸಾಧನೆಯನ್ನು ಮಾಡಿದರು. ಅವ್ರಿಗೂ ಕಂಚಿನ ಪದಕ ಲಭಿಸಿತ್ತು. ಅದು ಬಿಟ್ಟರೆ ಇದೀಗ swapnil kusale ಈ ಒಂದು ಅಮೋಘ ಸಾಧನೆಯನ್ನು swapnil kusale ಮಾಡುವ ಮೂಲಕವಾಗಿ ಭಾರತಕ್ಕೆ ಮತ್ತೊಂದು ಭಾರತದ ಕಿರೀಟಕ್ಕೆ ಮತ್ತೊಂದು ಗರಿಯನ್ನು ಈ ಮೂಲಕ ಸಿಕ್ಕಿಸಿದ್ದಾರೆ. ಇದುವರೆಗೂ ಭಾರತ ಈ ಒಂದು ಒಲಿಂಪಿಕ್ಸ್ನಲ್ಲಿ ಮೂರು ಪದಕಗಳನ್ನು ಗೆದ್ದುಕೊಂಡಿದೆ. ಇನ್ನು ಇವತ್ತಿನಿಂದ ಇದೇ ಒಲಿಂಪಿಕ್ಸ್ನಲ್ಲಿ ಅಥ್ಲೆಟಿಕ್ಸ್ ಕೂಡ ಶುರುವಾಗಿದೆ. ಇಲ್ಲಿವರೆಗೂ ಬೇರೆ ಬೇರೆ ಇವೆಂಟ್ಸ್ ಇರ್ತಾ ಇತ್ತು. ಇವತ್ತಿನಿಂದ ಅಥ್ಲೆಟಿಕ್ಸ್ ಕೂಡ ಶುರುವಾಗಿದೆ. swapnil kusale ಇವತ್ತು ಈ ಒಂದು ಶೂಟಿಂಗ್ ಸ್ಪರ್ಧೆಯಲ್ಲಿ ಈ ಬಾರಿ ಏನೋ ಶೂಟಿಂಗ್ನಿಂದಲೇ ಎಲ್ಲ ಪದಕ ಬರ್ತಾ ಇದೆ. ಬೇರೆ ಇವೆಂಟ್ಗಳನ್ನು ವೆಯ್ಟ್ ಮಾಡಬೇಕಾಗತ್ತೆ. ಶಟ್ಲರ್ಗಳಲ್ಲೂ ಕೂಡ ಒಂದು ನಂಬಿಕೆ ಇದೆ. ಈ ಬಾರಿ ಬ್ಯಾಡ್ಮಿಂಟನ್ ಪಟುಗಳು ಏನೋ ಮಾಡ್ತಾರೆ ಅಂತ ಹೇಳಿ ಪ್ಯಾಡ್ಲರ್ಸ್ ಅವ್ರದ್ದು ಕೂಡ ಒಂದಷ್ಟು ನಿರೀಕ್ಷೆ ಇದೆ, ಇಟ್ಕೊಳ್ಳಬಹುದು. ಆದರೆ ಶಟ್ಲರಲ್ಲಿ ಲಕ್ಷ್ಯ ಸೇನ್ ಆಡ್ತಿರೋ ರೀತಿ, ಪಿ ವಿ ಸಿಂಧು ಆಡ್ತಿರೋ ರೀತಿ ಒಂದು ಸಣ್ಣ ನಿರೀಕ್ಷೆ ಇಟ್ಕೊಳ್ಳಬಹುದು. ಏನೋ ಮಾಡ್ತಾ ಪ್ರಣಯ್ ಕೂಡ ಚೆನ್ನಾಗಿ ಆಡ್ತಾ ಇದ್ದಾನೆ. ಸೊ ಹಾಗಾಗಿ ಒಂದಷ್ಟು ನಿರೀಕ್ಷೆಗಳು ಆ ಭಾಗದಲ್ಲೂ ಇದೆ. ಬಾಕ್ಸಿಂಗ್ ಕೂಡ ಪರವಾಗಿಲ್ಲ, ಹಾಕಿಯಲ್ಲೂ ಕೂಡ ಚೆನ್ನಾಗಿ ಗೆದ್ದುಕೊಂಡು ಬರ್ತಾ ಇದ್ದಾರೆ. ಸೊ ಹಾಗಾಗಿ ಭಾರತಕ್ಕೆ ಇನ್ನೂ ಒಂದಷ್ಟು ಪದಕ ಬರಲಿಕ್ಕೆ ಇದೆ. ಇವತ್ತಿನ ಸಾಧನೆಯ ಮಟ್ಟಿಗೆ ಮಾತನಾಡೋದಾದರೆ swapnil kusale ಒಂದು ಅದ್ಭುತ ಸಾಧನೆಯನ್ನು ಮಾಡಿದ್ದಾರೆ ಕಂಚಿನ ಪದಕವನ್ನು ಗೆಲ್ಲೋ ಮೂಲಕ. ನೋಡಿ, ತ್ರೀ ಸ್ಪರ್ಧೆ ಮಾಡ್ತಾರೋ ಮೂರು ಪೊಸಿಷನ್ಗಳಿಂದ ಗುಂಡು ಹಾರಿಸ್ಬೇಕು. ಒಂದು ರೈಫಲ್ ಈಗ swapnil kusale ಕೈನಲ್ಲಿ ನಿಮಗೆ ಕಾಣಿಸುತ್ತಲ್ಲ, ಒಮ್ಮೆ ನಿಂತ್ಕೊಂಡು ಆ ಥರ ಶೂಟ್ ಮಾಡ್ತಾರೆ, ಒಮ್ಮೆ ಮಂಡಿ ಊರ್ಕೊಂಡು ಶೂಟ್ ಮಾಡಬೇಕಾಗತ್ತೆ, ಇನ್ನೊಮ್ಮೆ ಮಲಗಿ ಶೂಟ್ ಮಾಡಬೇಕಾಗತ್ತೆ. ಆ ಒಂದು ಪೊಸಿಷನ್ನಲ್ಲಿ ಅದನ್ನೇ ಮೂರು ಪೊಸಿಷನ್ಸ್ ಅಂತ ಕರೀತಾರೆ. ಇಲ್ಲಿ ನಲವತ್ತು ಶಾಟ್ಸ್ ಸಿಗುತ್ತೆ ಒಬ್ಬರಿಗೆ, ಒಬ್ಬ ವ್ಯಕ್ತಿಗೆ ನಲವತ್ತು ಗುಂಡುಗಳನ್ನು ಕೊಡಲಾಗುತ್ತೆ. ಶೂಟ್ ಮಾಡಪ್ಪ ನೀನು ಅಂತ ನಲವತ್ತು ಗುಂಡುಗಳು ಕೊಟ್ಟಾಗ ಅದನ್ನು ಎರಡು ಗಂಟೆ ಮತ್ತು ನಲವತ್ತೈದು ನಿಮಿಷದ ಒಳಗೆ ಆ ಒಂದು ಅವಧಿಯನ್ನು ತೆಗೆದುಕೊಂಡು ಶೂಟ್ ಮಾಡಬಹುದಾಗತ್ತೆ. ಈ ರೀತಿಯಲ್ಲಿ ಈ ಒಂದು ಈವೆಂಟ್ ಇರುತ್ತೆ. ಇದರಲ್ಲಿ swapnil kusale ಈ ಒಂದು ಸಾಧನೆಯನ್ನು ಇವತ್ತು ಮಾಡಿದ್ದಾರೆ. ಭಾರತಕ್ಕೆ ಒಲಿಂಪಿಕ್ಸ್ನಲ್ಲಿ ಮೂರನೇ ಪದಕ ಸಿಕ್ಕಿದೆ. ಈ ಮೂರನೇ ಪದಕ ಕೂಡ ಕಂಚು.